ಗೊತ್ತಿತ್ತು ಚೆನ್ನವ್ವ ನನಗ, ನಿನ್ನ ಮಗ ನಿನ್ನ ಮಾತಿಗೆ ಒಪ್ಕೊಂಡ ಒಪ್ಕೋತಾನ ಅಂತ. ಈರನ್ಗೌಡ, ನಮ್ಮ ವೈಷ್ಣವಿ ಭಾರಿ ಒಳ್ಳೆ ಹುಡುಗಿ, ನಿನ್ನ ಕೈ ಹಿಡಿಯಾಕ ಆಕಿ ಪುಣ್ಯನ ಮಾಡ್ಯಾಳ.
ಆತ್ ಬಿಡು, ಆದಷ್ಟು ಬೇಗ ಸುಂದ್ರನ್ನ ಭೇಟಿಯಾಗಿ ಹೆಂಗಾರ ಮಾಡಿ ನನ್ನ ಇಲ್ಲಿಂದ ಕರ್ಕೊಂಡು ಹೋಗು ಅಂತ ಹೇಳ್ಬೇಕ. ಈ ಹುಡುಗನು ನನ್ನ ಮದ್ವಿ ಮಾಡ್ಕೊಳಕ ಹ್ಞೂ ಅಂದ ಬಿಟ್ಟ. ಆತಿನ್ನ ಇನ್ನು ತಡ ಮಾಡ್ದಂಗ ನನ್ನ ಮದ್ವಿ ಇವನು ಕೂಡ ಮಾಡ್ಸೇ ಬಿಡ್ತಾರ.
ಚೆನ್ನವ್ವ, ಒಳ್ಳೆ ಕಾರ್ಯಕ್ಕ ತಡ ಮಾಡಬಾರ್ದಂತ. ತಡ ಮಾಡ್ದಷ್ಟು ಅಡಿತಡಿ ಬಾಳ. ಆದಷ್ಟು ಜಲ್ದಿ ಮದ್ವಿಗೆ ಮುಹೂರ್ತ ತೆಗ್ದ ಬಿಡುನು. ನಾನ ಏನ ಹೂ ಅಂದ್ರ ನಮ್ಮವ್ವ ಸುಮ್ನ ಹಾಕಾಳ ಅಂದ್ರ ಇವ್ರು ನನ್ನ ಕುತ್ತಿಗೆಗೆ ಉರ್ಲ ಹಾಕ್ಬೇಕಂತಾರ.
ಕಾಕ, ನೀ ಹೆಂಗ್ ಹೇಳ್ತಿ ಹಂಗ?
ಯವ್ವ, ಮದುವೆ ಆಗಾರ ನಿಮ್ ಕಾಕಾನೂ ಅಲ್ಲ ನೀನು ಅಲ್ಲ. ಈಗ ಸದ್ಯ ನಾ ಯಾವ ಮದ್ವಿ ಮಾಡ್ಕೊಳಕ ತಯಾರಿಲ್ಲ, ಮುಂದ ನೋಡೋಣಂತ.
ಗೊತ್ತಿತ್ತು ಕಾಕ ನನಗ, ಇವ ಅಷ್ಟು ಸರಳ, ಆ ಮಂದಿನ ಹಂದಿನ ಮರೆತ ಈ ವೈಷ್ಣವಿ ಕೈ ಹಿಡಿಯಂಗಿಲ್ಲ ಅಂತ. ವೀರನ್ಗೌಡ, ನೀ ಹಿಂಗ ಹೊಡೆದ ತಾಯಿ ಹೊಟ್ಟೆ ಉರ್ಸಿದ್ರ ಚಲೋ ಅಂತ ಮಾಡಿಯನ. ಆಕಿನ ಮರೆತ ನಮ್ಮ ವೈಷ್ಣವಿ ಕೈ ಹಿಡಿ ಬಂಗಾರದಂತ ಹುಡುಗಿನ ಒಪ್ಕೊಂಡು ಬಾಳ ಬಂಗಾರ ಮಾಡ್ಕೊರ.
ಹೌದಾ ವೀರನ್ಗೌಡ, ನಿಮ್ಮವ್ ಹೇಳೋ ಮಾತು ಕೇಳೋ ನೋಡು. ಹಡದ್ ತಾಯಿ ಮಕ್ಕಳಿಗೆ ಒಳ್ಳೇದ ಬಯಸ್ತಾಳ. ನಮ್ಮ ವೈಷ್ಣವಿ ಕೈ ಹಿಡ್ದಿ ಅಂದ್ರ ನಿಮ್ಮಿಬ್ಬರಿಗೆ ಒಳ್ಳೇದ ಅಕ್ಕತಿ.
ಇವತ್ ರಾತ್ರಿ ಹೆಂಗಾರ ಮಾಡಿ ಸುಂದ್ರನ್ನ ಭೇಟಿಯಾಗಬೇಕ. ಒಂದ್ ವೇಳೆ ಇವನು ಕೂಡ ನನ್ನ ಮದುವೆ ಆತಂದ್ರ ನಾ ಮಾತ್ರ ಜೀವಂತ ಇರುದಿಲ್ಲ, ಸತ್ತ ಹೋಗ್ತೀನಿ. ವೀರನ್ಗೌಡ, ಹಠ ಬಿಡು, ಒಪ್ಕೋ.
ಯವ್ವ, ನಾನು ಮದ್ವಿ ಮಾಡ್ಕೋತೇನೆ ಬೇ, ಆದ್ರ ಈಗ ಸದ್ಯ ಯಾಕೋ ನನ್ನ ಮನಸ್ಸು ಸರಿ ಇಲ್ಲ. ಸ್ವಲ್ಪ ದಿನ ಹೋಗ್ಲಿ, ನಾನು ಇನ್ನೊಂದ್ ಮದ್ವಿ ಮಾಡ್ಕೋತೀನಿ.
ವೀರನ್ಗೌಡ, ಸ್ವಲ್ಪ ದಿನ ಸ್ವಲ್ಪ ದಿನ ಅನ್ಕೊಂತ ಎಷ್ಟು ಅಂತ ಹೊತ್ತು ದುಡ್ತಿದಿ. ನಮಗ ವಯಸ್ಸು ಹೋಗ್ಯಾವ, ನಿನಗ ವಯಸ್ಸು ಹೊಂಟಾವ. ಯಪ್ಪ, ನೀ ಮಗ ಆದ್ರೂ ಪರವಾಗಿಲ್ಲ, ನಿನ್ನ ಕಾಲ್ ಬೀಳ್ತೀನಿ, ಈ ಮದ್ವಿಗೆ ಒಪ್ಕೋ.
ಯವ್ವ ಯವ್ವ, ಏನಂತ ಮಾತು ಮಾತಾಡ್ತೀವಿ ನೀನ್? ನನ್ನ ಕಾಲ್ ಮುಟ್ಟುದ ಚೇಚೆ, ನನಗ ಶ್ರೇಯಸ್ ಅಲ್ಲ. ಯವ್ವ, ನಾನು ನಿನಗ ಮಾತು ಕೊಡ್ತೀನಿ, ನಾನು ವೈಷ್ಣವಿನ ಮದ್ವಿ ಮಾಡ್ಕೋತೀನಿ. ಆದ್ರ ಈಗ ಸದ್ಯ ನನಗ ಮನಸ್ಸು ಸರಿ ಇಲ್ಲ, ಸ್ವಲ್ಪ ದಿನ ಹೋಗ್ಲಿ. ಯವ್ವ, ನಾ ಒಂದು ಅರ್ಜೆಂಟ್ ಕೆಲ್ಸದ ಮೇಲೆ ಹೊರಗೆ ಹೊಂಟೀನಿ, ಬರೋದೊಂಚೂರು ತಡ ಆಗ್ಬಹುದು. ಇವ್ರಿಗೆ ಊಟ ಮಾಡಿಸಿ ಕಳಿಸು, ನಾ ಇನ್ ಬರ್ತೀನಿ.
ಅಬ್ಬಾ, ದೇವ್ರು ನನ್ನ ಮೇಲೆ ಅದಾನ.
ಈ ಹುಡುಗ ಸ್ವಲ್ಪ ದಿನ ಹೋಗ್ಲಿ ಅಂದಾನ. ಹ್ಮ್ ನನಗೊಂದು ದಿನ ಟೈಮ್ ಸಿಕ್ಕರೆ ಸಾಕು, ಸುಂದ್ರನ ಭೇಟಿಯಾಗಿ ಎಲ್ಲಾ ವಿಷಯನೂ ಮಾತಾಡಿ ಒಂದು ನಿರ್ಧಾರ ಮಾಡೇ ಬಿಡ್ತೇನೆ. ಕಾಕ, ವೀರನ್ಗೌಡ ಏನೋ ಮದ್ವಿಗೆ ಒಪ್ಕೊಂಡ, ಆದ್ರ ಈಗ ಸದ್ಯ ಬೇಡ ಅಂತಾನ. ಏನ್ ಮಾಡ್ಬೇಕನ್ನೋದ ತಿಳಿವಲ್ತ.
ಚೆನ್ನವ್ವ, ಯಾಕೆ ತಲೆ ಕೆಡಿಸ್ಕೊಂತಿದಿ? ವೀರನ್ ಗೌಡ ಸದ್ಯಕ್ಕ ಮದ್ವಿ ಬ್ಯಾಡ ಅಂತ ಹೇಳ್ಯಾನ. ಆದ್ರ ಇಬ್ಬರ್ದು ಕೊಟ್ಟು ತಗೊಂಡ್ಯಾ ಮಾಡಿ ಎರಡೂ ಮಂದಿಗೂ ಬಂಗಾರದ ಉಂಗ್ರ ತಂದ ಸಕ್ರೀಕರಣ ಮಾಡಿ ಬಿಟ್ಟುವೆ ಅಂದ್ರ ಅರ್ಧ ಮದಿವೆ ಆದಂಗ. ಅಷ್ಟು ಮಾಡಿ ಕೈ ಬಿಡುನು.
ಹೌದ್ ಹೌದ್ ಕಾಕ, ನೀ ಹೇಳೋದು ಸರಿಯಾಗಿ ಐತಿ.
ಆತ್ ತಗೋರ್ವಾ ಚೆನ್ನವ್ವ, ಈ ವಾರದಾಗ ಚಲೋ ಮುಹೂರ್ತ ಹುಡುಕಿ ಇಬ್ಬರದು ಕಾರ್ಯ ಮಾಡೋಣಂತ.
ಆತ್ ಕಾಕ, ನಮ್ಮಜ್ಜ ಅಷ್ಟು ಸರಳ ನನ್ನ ಬದುಕಾಕ ಬಿಡಂಗಿಲ್ಲ ಅಂತ ನನಗನ್ಸಾ ಕುಂತೈತಿ. ಕಾರ್ಯ ಮಾಡ್ತೀಯಾ ಕಾರ್ಯ? ಹ್ಮ್ ಮಾಡ.
ನೋಡ, ಈ ಮನ್ಯಾಗ ನಾವಿಬ್ರು ಅಣ್ಣ ತಮ್ಮ. ಈ ಮನಿ ಈ ಹೊಲ ಎಲ್ಲ ನಮ್ಮ ಅಣ್ಣ ತಮ್ಮಗ ಸಂಬಂಧ. ಇದ್ರೊಳಗ ಮೂರನೇ ವ್ಯಕ್ತಿ ಬಂದ್ರ ನಾನು ಸುಮ್ನಿರಲ್ಲ, ತಿಳ್ಕೊ.
ಹೋಗ್ ಹೋಗ, ಮುಂದ ಏನ್ ಮಾಡ್ಬೇಕು ಅನ್ನೋದು ನನಗ ಸರಿಯಾಗಿ ಗುರ್ತೈತಿ. ನಾನೇನ್ ಅನ್ಕೊಂಡೇನೋ ಅದಾಗೋ ಮಟಾನು ಬಿಡೋದಿಲ್ಲ.
ಸಸಿ, ಯಾಕೆ ಒದ್ರಿದೀವ?
ಆ ಮಾವರ, ಅದೇನಿಲ್ರಿ, ನಿನ್ನೆ ನನ್ನ ಕನಸ್ನ್ಯಾಗ ಒಂದು ದೇವ್ರು ಬಂದು ನಿಮ್ಮತ್ತಿ ಮಾವನ್ನ ಅತೀ ಪ್ರೀತಿಯಿಂದ ಜೋಪಾನ ಮಾಡು, ಅವ್ರನ್ನ ನಿಮ್ಮತ್ತಿ ಮಾವ ಅಂತ ಅನ್ಕೋಬೇಡ, ನಿನ್ನ ತಂದಿ ತಾಯಿ ಅನ್ಕೊಂಡು ಜೋಪಾನ ಮಾಡ. ಯಾಕಂದ್ರ ನಿನ್ನ ಬಿಟ್ಟು ಅವ್ರಿಗೆ ಒಂದು ತುತ್ತನ್ನ ಹಾಕೋರು ಯಾರು ಇಲ್ಲ ಅಂತ ಹೇಳಿದ್ರಿ. ಏನೇ ಕನಸ್ನ್ಯಾಗ ದೇವ್ರು ಬಂದ ಇದನ್ನೆಲ್ಲ ಹೇಳ್ತಾ? ಹ್ಞೂನ್ರಿ ಅತ್ತಿಯವ್ರ, ನಾನು ಏನ ಸುಮ್ಮನಿರ್ಲಿಲ್ಲ. ನಮ್ಮತ್ತಿ ನಮ್ಮ ಮಾವಗ ಎರಡ್ ಮಂದಿ ಗಂಡ್ಮಕ್ಳು, ಎರಡ್ ಮಂದಿ ಸ್ವಸ್ಥರದಾರ. ಅಂತದ್ರಾಗ ಅವ್ರನ್ನ ಯಾರ್ ಜೋಪಾನ ಮಾಡಂಗಿಲ್ಲ ಅಂತ ಕೇಳೇ ಬಿಟ್ಟಾರಿ. ಅದಕ್ಕ ದೇವ್ರು, ಅಯ್ಯ ಹುಚ್ಚಿ, ನೀ ಆದ್ರ ಸ್ವಲ್ಪ ಬಡವ್ರ ಮನ್ಯಾಗಿಂದ ಬಂದಕಿ ತಗ್ಗಿ ಬಗ್ಗಿ ನಡೀತಿದಿ, ಒಂದಿಟು ಅಂತಃಕರಣ ಐತಿ. ಸಣ್ಣ ಸೊಸಿ ದೊಡ್ಡ ಶ್ರೀಮಂತರ ಮನೆಯಿಂದ ಬಂದಕಿ, ಆಕಿನ ತನ್ನ ಹೊಟ್ಟಿಗೆ ಅಡಿಗೆ ಮಾಡ್ಕೊಂಡು ಉಣ್ಣಂಗಿಲ್ಲ. ಇನ್ನ ನಿಮ್ಮತ್ತಿ ನಿಮ್ಮ ಮಾವಗ ಯಾವಾಗ ಜೋಪಾನ ಮಾಡ್ಬೇಕು? ಅದಕ್ಕ ಈ ಇಡೀ ಆಸ್ತಿಗೂ ನೀವ ವಾರಸ್ದಾರಾಕಿರಿ, ನಿಮ್ಮ ಅತ್ತಿ ಮಾವಗೂ ನೀವ ಊಟ ಹಾಕೋರಾಗ್ತೀರಿ ಅಂತ ಅಂದ್ ಬಿಡ್ಬೇಕ್ರೆ. ದೇವ್ರು ಹಂಗ ಅಂದ್ ಕೂಡ್ಲೇನ ನನ್ನ ಕಳ್ಳ ಕಿತ್ತು ಬಾಯಿಗೆ ಬಂದು ರೀ ಅತ್ತಿಯರ. ಅದಕ್ಕ ದೌಡೆದ್ದು ಬಡ ಬಡ ಎಲ್ಲ ಬಿಸಿ ರೊಟ್ಟಿ, ಎರಡ್ ತರ ಪಲ್ಯವು, ಚಟ್ನಿ ಎಲ್ಲ ಮಾಡಿ ಇಟ್ಟೇನ್ರಿ ಅತ್ತಿಯರ. ಇನ್ಮೇಲೆ ನಾ ಬೇರೆ ಮನ್ಯಾಗ ನೀವು ಬೇರೆ ಮನ್ಯಾಗ ಇರೋದು ಬೇಡ, ಎಲ್ಲಾರು ಕೂಡಿರುನ್ರಿ. ಯವ್ವ ಸಸಿ, ನಾ ಹಿಂಗಂತೇನಂತ ತಪ್ಪು ತಿಳ್ಕೊಬೇಡ. ಇರೋರು ಇಬ್ರು ಮಂದಿ ಗಂಡ್ಮಕ್ಳು, ನೀವಿಬ್ರು ಮಂದಿ ಸಸ್ತ್ಯಾರ. ನಮಗಂತೂ ಹೆಣ್ಮಕ್ಳಿಲ್ಲ, ನೀವ ಹೆಣ್ಮಕ್ಳಿದ್ದಂಗ ಅದೀರಿ. ಈ ಆಸ್ತಿನೂ ನಿಮಗಿಬ್ಬರಿಗೆ ಸೇರಿದ್ದೆ. ಒಂದ್ ಕಣ್ಣಿಗೆ ಬೆಣ್ಣಿ, ಇನ್ನೊಂದ್ ಕಣ್ಣಿಗೆ ಸುಣ್ಣ ಹಚ್ಚಾಕ ನಮ್ಮ ಮನಸ್ಸು ಒಪ್ಪುದಿಲ್ಲ.
ಏನಂದಿ? ಎರಡು ಮಂದಿ ಗಣಮಕ್ಳ? ನೋಡ, ನನಗಿರೋದ ಒಬ್ನ ಮಗ, ಒಬ್ನ ಸೊಸಿ. ನಿನ್ನ ಸಣ್ಣ ಮಗ ತಿರ್ಕಪ್ಪಗೂ ಈ ಮನೆಗೂ ಯಾವ ಸಂಬಂಧನೂ ಇಲ್ಲ. ಅಷ್ಟೇ ಯಾಕ, ಆಸ್ತಿ ಮ್ಯಾಗೂ ಯಾವ ಹಕ್ಕು ಇಲ್ಲ ಅಂತ ನೀ ಮೊದ್ಲ ತಿಳ್ಕೊ.
ಅಲ್ರಿ, ತಿರ್ಕಪ್ಪನ ವಿಷಯದಾಗ ನೀವಿಷ್ಟ ಕಠೋರವಾಗಿ ನಡ್ಕೊಳ್ಳೋದು ನನಗಿಷ್ಟ ಇಲ್ಲ. ಅವನು ಈ ಮನೆ ಮಗ, ನೀವಂದ ಮಾತ್ರಕ್ಕ ಅವನ ಸಂಬಂಧ ಈ ಮನೆಯಿಂದ ಕಡದು ಹೋಗೋದಿಲ್ಲ. ಅವ ಮಾಡುದರ ಏನ್ ತಪ್ಪು ಮಾಡ್ಯಾನ? ಮದ್ವಿ ಮಾಡ್ಕೊಂಡಾನ, ಅದು ಗಂಡ ಸತ್ತಕ್ಕಿಗೆ ಒಂದು ಬಾಳ ಕೊಟ್ಟಾನ. ನನ್ನ ಮಗ ಪುಣ್ಯ ಕೆಲಸ ಮಾಡ್ಯಾನ.
ಹಾ, ಊರಾಗ ನಮ್ಮ ಮನಿ ಮಾನ ಮರ್ಯಾದೆ ಹರಾಜ್ ಹಾಕ್ಯಾನಲ್ಲ, ಭಾರಿ ಪುಣ್ಯ ಕೆಲ್ಸನ ಮಾಡ್ಯಾನ ಪುಣ್ಯಾತ್ಮ. ಕೊನೆ ಸರ್ತಿ ಹೇಳಾಕತ್ತೀನಿ, ಅವಾಗ ಎಂದ ಆ ಹುಡ್ಗಿನ ಮದ್ವಿ ಮಾಡ್ಕೊಂಡ ಅವತ್ತ ಅವಂಗೂ ಈ ಮನಿಗೂ ಋಣ ಮುಗ್ದತಿ. ಇನ್ ಮುಂದ ಅವ ಯಾರೋ ನಾವ್ಯಾರೋ. ನನ್ನ ಹಿರೇ ಸೊಸಿ ಹೇಳ್ದಂಗ ನನ್ನ ಹಿರೇ ಮಗನ ಮಗ, ನನ್ನ ಹಿರೇ ಸೊಸಿನ ಮಗಳು, ಇವ್ರಿಬ್ಬರನ್ನು ಬಿಟ್ಟು ನಮಗ್ ಯಾರು ಸಂಬಂಧ ಇಲ್ಲ.
ಇವ್ರ ಮನಸ್ಸು ಕರಗುದಿಲ್ಲ. ಆದ್ರ ತಿರ್ಕಪ್ಪ ಹೋಗಿ ಎರಡು ದಿನ ಆತ ಮನಿ ಬಿಟ್ಟು ಎಲ್ಲದಾನೋ ಏನು ಪತ್ತೆ ಹಚ್ಚಿ ಅವನು ಭೆಟ್ಟಿಯಾಗಿ ಒಂದ್ ಸ್ವಲ್ಪ ಧೈರ್ಯ ಹೇಳಿ ಬರ್ಬೇಕ. ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ ಸ್ನೇಹಿತರೆ, ಪ್ಲೀಸ್ ಹೈಪ್ ಮಾಡಿ. ಎಲ್ಲರೂ ಕೂಡ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಅಲ್ಲ ಇಲ್ಲ ಬೆಲ್ಲ ಇಲ್ಲ, ನೀವು ಸುಮ್ಮನೆ ಕುಂದ್ರಲಿಕ್ರ ನನ್ನ ಮ್ಯಾಗ ಆಣಿ.
ಆತ್ ಬಿಡು, ನಿನ್ನ ಮ್ಯಾಗ ನೀನ ಆಣಿ ಹಾಕಿದಿ, ಅನುಭವಿಸು, ನಮಗೇನಾಗೋದೈತಿ?
ಹೋಗ್ರಿ, ಸುಮ್ಮನೆ ಕಾಟ್ ಮ್ಯಾಗ ಕುಂದ್ರಿ.
ಸರಿ. ಅಲ್ಲ, ನಾನು ಇವ್ರು ಮಾಡಿದ ಅಡ್ಗಿನ ಹೆಂಗ್ ಕುಂತು ತಿನ್ಬೇಕ? ಚಿಚಿ, ನನಗ ಸರಿ ಅನ್ಸುದಿಲ್ಲ.
ಅಂದಂಗ ಇದ್ರಾಗ ಏನೇನ್ ಕುದಿಯಾಕ ಹಾಕಿದ್ಯಾ? ಥ, ಈ ಗಿರ್ಜಾ ಅವ್ರು ಬಂದು ಎಲ್ಲ ನೆನಪು ಹಾರಿಸಿದ್ರ. ಹಾ, ಈಗ ನೆನಪ್ ಬಂತ. ಇದ್ರಾಗ ಟಮಾಟಿ ಉಳ್ಳಾಗಡ್ಡಿ ಹಾಕೇನಿ, ಉಪ್ಪು ಹಾಕೇನೋ ಏನಿಲ್ಲೋ. ಒಂದೀಟ ರಸ ಕುಡುದು ನೋಡ್ತೀನಿ. ಛೇ, ರಸ ಕುಡುದು ನೋಡಿ ಗಿರ್ಜಾ ಅವ್ರಿಗೆ ಉಣ್ಣ ಕುಡುದ ಬೇಡ ಬೇಡ.
ಈ ತಿರ್ಕಪ್ಪ ಭಾರಿ ಶಾಣೆ ಅದಾನಂತ ತಿಳ್ಕೊಂಡಿದ್ನಿ. ಇವಂಗಂತ್ರು ಅಡಿಗೆ ಮಾಡಾಕ್ ಒಂದೀಟು ಬರುದಿಲ್ಲ. ಆ ಟಮಾಟಿ ಉಳ್ಳಾಗಡ್ಡಿ ಒಂದಕ್ಕೊಂದು ಬಡ್ಕೊಂತ ಕುದಿಯಾಕುಂತಾವು. ಇದ್ರದ್ದು ಸಾರ್ ಮಾಡ್ತಾನೋ ಇಲ್ಲ ಪಲ್ಯ ಮಾಡ್ತಾನೋ ಅಥವಾ ಚಟ್ನಿ ಮಾಡ್ತಾನೋ ಅದ ತಿಳಿವಲ್ದ.
ಅಂದಾಗಿಂದ ಎಲ್ಲ ನೀರು ಸುಟ್ಟು ಹೋಗೇತಿ, ಇನ್ನೊಂದ್ ಚರ್ಗಿ ನೀರ ಸುರುಬೇಕ.
ಅಯ್ಯೋ ತಿರ್ಕಪ್ಪ, ಎಂತ ಕೆಲಸ ಮಾಡಿದಿ? ಅನ್ನ ಕರೆಕ್ಟ್ ಆಗಿತ್ತದ, ಅದ್ರಾಗ ಇಷ್ಟಕೊಂಡ ನೀರ್ ಹಾಕಿದಿ. ಆತ್ ಬಿಡು, ಅದ ಅನ್ನ ಹೋಗಿ ಅಕ್ಕಿ ಹುಗ್ಗಿ ಆಕ್ಕೇತಿ.
Tomato ಸಿಪ್ಪಿ ಈಗ ಬಿಚ್ಕೊಳಕ್ ಕುಂತತಿ. ಇದ್ರಾಗ ಉಪ್ಪು, ಖಾರ, ಬೆಲ್ಲ ಹಾಕಿ ಕುದ್ಸಿದ್ನಿ ಅಂದ್ರ ಎಷ್ಟು ರುಚಿ ಸಾರಾಕತಿ. ಆ ಕಡೆ ಬಿಸಿ ಬಿಸಿ ಅನ್ನ ಎರಡೂ ಕಲಸ್ಕೊಂಡು ಉಂಡ್ರಂದ್ರ ಗಿರ್ಜಾ ಅವ್ರು ದಿನಾ ನನ್ನ ಅಡ್ಗಿ ಮಾಡಕ್ ಹಚ್ತಾರ. ಉಪ್ಪು, ಖಾರ, ಬೆಲ್ಲ ಚಂದಗೆ ಒಮ್ಮೆ ಕೈಯಾಡ್ಸ್ಬಿಟ್ರ ಸಾರು ಆದಂಗ. ಅಡಿಗೆಲ್ಲ ಆದಂಗ ಆತ. ನಾ ಹೋಗಿ ಜಳಕ ಮಾಡಿ ಬರ್ತೇನಿ. ಗಿರ್ಜಾ ಅವ್ರ,
ಹೇಳ್ರಿ.
ಬಿಸಿ ಬಿಸಿ ಅನ್ನ ಸಾರು ಮಾಡೇನ್ರಿ, ನಿಮಗ ಹಶುವಾಗಿರ್ಬೇಕು, ಉಂಡು ಬಿಡ್ರಿ.
ಅಯ್ಯೋ, ನಾ ಉಣ್ಣೋದ ಬೇಡ ಬೇಡ, ಮೊದ್ಲ ನೀವು ಊಟ ಮಾಡ್ರಿ.
ಗಿರ್ಜಾ ಅವ್ರ, ನಾನು ಹೋಗಿ ಜಳಕ ಮಾಡಿ ಬಂದು ಊಟ ಮಾಡ್ತೇನಿ. ನೀವು ಹಶುವಾಗಿರ್ಬೇಕ, ಉಂಡು ಸ್ವಲ್ಪ ಹೊತ್ತು ಮಲ್ಕೋರಿ.
ಪರವಾಗಿಲ್ಲ, ನೀವು ಹೋಗಿ ಸ್ನಾನ ಮುಗಿಸ್ಕೊಂಡ್ ಬರ್ರಿ, ಇಬ್ರು ಕೂಡಿನ ಊಟ ಮಾಡೋಣಂತ.
ಹಾ, ಆತ್ ಬಿಡ್ರಿ.
ಈ ತಿರ್ಕ ಅವರು ಏನ್ ಅಡ್ಗೆ ಮಾಡಿದ್ರು, ಹೆಂಗ್ ಮಾಡಿದ್ರು ಒಂದು ತಿಳಿಲಿಲ್ಲ. ಸ್ನಾನ ಮಾಡ್ಕೊಂಡ್ ಬರ್ಲಿ, ನೋಡೋಣ ಅದೇನ್ ಮಾಡ್ಯಾರೋ ಏನೋ. ಗಿರ್ಜಾ, ಈ ತಿರ್ಕಪ್ಪ ಅನ್ನನ ಅಕ್ಕಿ ಹುಗ್ಗಿ ಮಾಡ್ಯಾನ. ಸಾರ್ನ್ಯಾಗ ಒಂದು ಟೊಮೆಟೊ, ಒಂದು ಉಳ್ಳಾಗಡ್ಡಿ, ಇವ್ ಎರಡು ಬಿಟ್ರೆ ಬೇರೆ ಏನೂ ಇಲ್ಲ. ಅಲ್ಲ, ಈ ತಿರ್ಕ ಅವ್ರದ್ದು ನಂದು ಇದೆಂತ ಹಣೆ ಬರಹ. ಮಾಡದೇ ಇರೋ ತಪ್ಪಿಗೆ ರಾಜಣ್ಣ ನನ್ನ ಮುಖಾನ ನೋಡ್ದ ಮನೆಯಿಂದ ಹೊರಗೆ ಹಾಕಿದ್ರು. ತಿರ್ಕ ಅವ್ರ ಮನೆಗೆ ಹೋದ್ರ ಅವ್ರ ತಂದೆ ತಾಯಿ ನಮ್ಮನ್ನ ದೂರ ಮಾಡಿದ್ರು. ಹಿಂಗಾದ್ರ ನಾವ್ ಎಲ್ಲಿ ಹೋಗುದು, ಎಲ್ಲಿರುದು, ಏನ್ ಮಾಡೋದು ಅನ್ನೋದ ತಿಳಿವಲ್ದು. ಎಷ್ಟು ದಿನ ಅಂತ ವೀರನಗೌಡಗ ಭಾರಾಗಿ ಬದುಕುದು? ಇಲ್ಲ ಇಲ್ಲ, ನಮ್ಮಿಬ್ರು ಜೀವನಕ್ಕ ಒಂದ್ ಏನಾರ ದಾರಿ ಹುಡುಕೋಗಳಬೇಕ. ವೀಕ್ಷಕರ, ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಕಮೆಂಟ್ ಬಾಕ್ಸ್ ನ ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ನೋಟಿಫಿಕೇಶನ್ ತೋರಿಸ್ತೈತಿ. ದಯಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ ನಮ್ಮನ್ನ ಬೆಳೆಸ್ರಿ ಅಂತ ಕೇಳ್ಕೊತೇನೆ.